ನಮ್ಮ ಕುಟುಂಬಕ್ಕೆ ಏನೇ ಅಗೌರವ ಆದರೂ ನನಗೆ ಬೇಜಾರಿಲ್ಲ, ನನ್ನ ಪಕ್ಷ ಎಲ್ಲೂ ತಲೆ ಬಗ್ಗಿಸ್ಬಾರ್ದು. ಎಷ್ಟೋ ಜನ ನನ್ನಂಥವ್ರಿಗೆ ಅವಕಾಶ ಕೊಡೋ ಅಂಥದ್ದು ಕಾಂಗ್ರೆಸ್ ಪಕ್ಷ, ನಮ್ಮಂಥವ್ರಿಗೆ ಅವಕಾಶ ಕೊಡೋ ಅಂಥದ್ರಲ್ಲಿ, ಸ್ಥಾನಮಾನ ಕೊಡೋ ಅಂಥದ್ರಲ್ಲಿ ಯಾವತ್ತೂ ತಾರತಮ್ಯ ಮಾಡಿಲ್ಲ. ಗೆದ್ರೆ ರೈತರನ್ನ, ಅಮಾಯಕರನ್ನ, ಮಹಿಳೆಯರನ್ನ ರಕ್ಷಣೆ ಮಾಡುತ್ತೆ ಅನ್ನುವಂಥ ದೂರದೃಷ್ಟಿ ಇಟ್ಕೊಂಡು ಎಷ್ಟೋ ಜನ ಕುಟುಂಬಗಳು ಎಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ಅವ್ರ ಮನೇನ ಬಿಟ್ಟು, ಅವ್ರ ಕೆಲಸನ ಬಿಟ್ಟು ಹೊರಗಡೆ ಬಂದು ಕಾಂಗ್ರೆಸ್ ಪಕ್ಷನ ನಿಷ್ಠಾವಂತವಾಗಿ ಕಟ್ಟಿರುವಂಥ ಎಷ್ಟೋ ಜನ ಮುಖಂಡರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಸ್ತಿ ಇದ್ದಂಗೆ. ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಆಸ್ತಿ ಅಂದರೆ ಕಾರ್ಯಕರ್ತರು, ಮುಖಂಡರು, ಕಾಂಗ್ರೆಸ್ ಪಕ್ಷನ ನಿಸ್ವಾರ್ಥವಾಗಿ ಕಟ್ಟುವಂಥವ್ರೆ ಕಾಂಗ್ರೆಸ್ ಪಕ್ಷದ ಆಸ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಚುನಾವಣೆ ಕಣದಲ್ಲಿ ಇಳಿದಿದ್ದೀವಿ, ಜಾಸ್ತಿ ಸಮಯ ಕೂಡ ಇಲ್ಲ. ಏನೇ ವಿಚಾರ ಬಂದರೂ ನಿಮ್ಮ ಹೆಣ್ಮಗು, ನಾನು ಬರಕ್ಕೆ ಮುಂಚೆ ಕಾಂಗ್ರೆಸ್ ಪಕ್ಷನ ಕಟ್ಟಿರುವಂಥವ್ರು, ಭದ್ರಕೋಟೆ ಆಗಿ ನಿಲ್ಸ್ಕೊಂಡಿರುವಂಥವ್ರು, ನಾನು ನಿಮ್ಮ ಹತ್ರ ಬಂದಾಗ ಒಂದು ಹೆಣ್ಮಗು ಆಗಿ ನನ್ನನ್ನು ಕರೆದು ಆಶ್ರಯ ಕೊಟ್ಟು, ನನ್ನ ಜೊತೆ ಮಾರ್ಗದರ್ಶನ ಕೊಟ್ಕೊಂಡು ನನ್ನನ್ನು ಈ ಹಂತಕ್ಕೆ ಬೆಳೆಸಿರುವಂಥ ಎಲ್ಲ ನನ್ನ ಮುಖಂಡರಲ್ಲಿ ನನ್ನ ಒಂದೇ ಒಂದು ಮನವಿ ಅಷ್ಟೇ, ಮನವಿ ಅಥವಾ ಬೇಡಿಕೆ, ನಾನು ಈ ಮುಖನ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಗಟ್ಟಿಯಾಗಿ ಗೌರವವಾಗಿ ಎತ್ತಿ ನನ್ನ ಮುಖನ ತೋರಿಸ್ಬೇಕು ಅಂತಂದರೆ ನಾನು ಯಾವ ರೀತಿ ಅವಮಾನದಿಂದ ನಾನು ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ, ತಲೆ ಬಗ್ಗಿಸ್ಕೊಂಡು ನೋವಿಂದ ಬರ್ತಾ ಇದ್ದೀನಿ ಅನ್ನುವಂಥ ವಿಚಾರಗಳು ನಾನು ಏನು ಹೇಳ್ಕೊಳ್ಬೇಕಾಗಿಲ್ಲ, ವಿದ್ಯಮಾನಗಳಲ್ಲಿ ನೀವೇ ಗ್ರಹಿಸಿರ್ತೀರ. ಆದರೆ ನಮ್ಮ ಕುಟುಂಬಕ್ಕೆ ಏನೇ ಅಗೌರವ ಆದರೂ ನನಗೆ ಬೇಜಾರಿಲ್ಲ, ನನ್ನ ಪಕ್ಷ ಎಲ್ಲೂ ತಲೆ ಬಗ್ಗಿಸ್ಬಾರ್ದು. ಎಷ್ಟೋ ಜನ ನನ್ನಂಥವ್ರಿಗೆ ಅವಕಾಶ ಕೊಡೋ ಅಂಥದ್ದು ಕಾಂಗ್ರೆಸ್ ಪಕ್ಷ, ನಮ್ಮಂಥವ್ರಿಗೆ ಅವಕಾಶ ಕೊಡೋ ಅಂಥದ್ರಲ್ಲಿ, ಸ್ಥಾನಮಾನ ಕೊಡೋ ಅಂಥದ್ರಲ್ಲಿ ಯಾವತ್ತೂ ತಾರತಮ್ಯ ಮಾಡಿಲ್ಲ, ಗೌರವನೇ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ. ತಾಯಿ ಇದ್ದಂಗೆ, ಸಮುದ್ರ ಇದ್ದಂಗೆ. ಆ ಸಮುದ್ರದಲ್ಲಿ ನಮ್ಮಂಥವ್ರು ಎಲ್ಲೋ ಕೊಚ್ಕೊಂಡು ಹೊಟ್ಟೋಗ್ತೀವಿ, ಆದರೆ ಹಿಡಿದು ಒಂದು ಸ್ಥಿರವಾಗಿ ಒಂದು ಅವಕಾಶನ ಕೊಟ್ಟು ಬೆಳೆಸಿ ಸಾಕಿ ನಮ್ಮನ್ನು ಈ ಎತ್ತರಕ್ಕೆ ಬೆಳೆಸಿದ್ದಾರೆ. ನಾವು ಪಕ್ಷಕ್ಕೆ ಅಗೌರವ ಆಗೋಗೆ ನಡ್ಕೊಳಕ್ಕಾಗಲ್ಲ. ಪಕ್ಷಕ್ಕೆ ಗೌರವ ಬರಬೇಕು ಅಂತಂದರೆ ಯಾವುದೇ ಭಿನ್ನಾಭಿಪ್ರಾಯಗಳನ್ನ ದೂರ ಇಟ್ಟು, ನಮ್ಮ ಹೆಣ್ಮಗುವಪ್ಪ ನಮ್ಮ ಜೊತೆ ಇಷ್ಟು ವರ್ಷ ಗುರ್ತಿಸ್ಕೊಂಡು ಹೋಗಿದ್ದಾಳೆ, ಆಚೆ ಕೆ ಜಿ ಎಫ್ ಇಂದ ಕಾಲು ಆಚೆ ಇಟ್ಟಾಗ ಆ ಹೆಣ್ಮಗು ಗೌರವ ಇರ್ಬೇಕಂದ್ರೆ ನಮ್ಮಲ್ಲಿ ಏನು ಶಿಸ್ತಿರ್ಬೇಕು, ನಾವೆಷ್ಟು ನಿಷ್ಠಾವಂತವಾಗಿ ಕೆಲಸ ಮಾಡಬೇಕು, ಯಾ ಏನು ನಮ್ಮ ಜವಾಬ್ದಾರಿ. ಪಕ್ಷ ಗೌರವವಾಗಿ ತಲೆ ಎತ್ತಿ ನಮ್ಮನ್ನ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ಬೋದು, ಸುರ್ಜೇವಾಲಾ ಅವ್ರು ನಮ್ಮ ರಾಜ್ಯಕ್ಕೆ ಇನ್ಚಾರ್ಜ್ ಕೂಡ ಇದ್ದಾರೆ. ನಾಳೆ ನಮ್ಮ ಇಡೀ ಜಿಲ್ಲೆಯಲ್ಲಿ ಕೆ ಜಿ ಎಫ್ನ ವಿಶೇಷವಾಗಿ ನೋಡಿದಾಗ ಈ ಭಾಗದಲ್ಲಿರೋ ಮುಖಂಡರ ಬಗ್ಗೆ, ಕಾರ್ಯಕರ್ತರ ಬಗ್ಗೆ ಒಂದು ಗೌರವ ಬರಬೇಕು ಅಂತಂದ್ರೆ ನಮ್ಮ ರೀತಿ ನೀತಿ ಏನಿರಬೇಕು ಅನ್ನೋದು ಒಂದೇ ನನಗೆ ಕಳಕಳಿ ಇರೋದು. ಏನೇ ಒಂದು ರಾಜಕೀಯದಲ್ಲಿದ್ದಾಗ ಬರೀ ಗೆಲುವಂದೇ ನೋಡ್ಕೊಂಡಿರೋಕ್ಕಾಗಲ್ಲ, ಅವಮಾನ ಆಗತ್ತೆ, ಸಂಘರ್ಷಗಳಾಗತ್ತೆ, ಹೋರಾಟಗಳಾಗತ್ತೆ, ತಪ್ಪು ಸರಿ ಬಂದು ಹೋಗ್ತಾ ಇರುತ್ತೆ. ಆದರೆ ಅಲ್ಟಿಮೇಟ್ ಆಗಿ ರಿಸಲ್ಟ್ ಅಂತ ಬಂದಾಗ ಪಕ್ಷದ ಗೌರವನೇ ಉಳಿಬೇಕು ಅನ್ನುವಂಥದ್ದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ. ಮನವಿ ಮಾಡ್ತಾ ಇರೋದೇ ಅಲ್ಲ, ಎಲ್ಲೆಲ್ಲಿ ನಿಮಗೆ ಶಕ್ತಿ ಇದೆ, ಎಲ್ಲೆಲ್ಲಿ ಜವಾಬ್ದಾರಿ ತಗೊಳಕ್ಕೆ ನಿಮಗೆ ಅರ್ಹತೆ ಇದೆ, ದೂರದೃಷ್ಟಿ ಇದೆ, ಪಕ್ಷನ ನನಗಿಂತ ಮುಂಚೆ ನನಗಿಂತ ವಯಸ್ಸಲ್ಲಿ ದೊಡ್ಡೋರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ನನಗಿಂತ ಜಾಸ್ತಿ ಪಕ್ಷಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿದೆ ಅಂತ ಹೇಳ್ತಾ, ನಿಮ್ಮ ದ ಮಾರ್ಗದರ್ಶನ ಅಭ್ಯರ್ಥಿ, ಅಧಿಕೃತವಾಗಿರುವಂಥ ಅಭ್ಯರ್ಥಿ ಗೌತಮ್ ಅವ್ರಿಗೆ ನಿಮ್ಮ ಮಾರ್ಗದರ್ಶನದ ಅವಶ್ಯಕತೆ ಇದೆ, ನಿಮ್ಮ ಆಶೀರ್ವಾದದ ಅವಶ್ಯಕತೆ ಇದೆ. ನಿಮ್ಮ ಪ್ರತಿಯೊಂದು.